ಇಂದು ಬೆಳಗ್ಗೆಯಿಂದ ಸಂಜೆಯಾದರೂ ಮನೆಯಲ್ಲಿನ ಜಗಳ ಮುಗಿಯುವ ಹಾಗೆ ಕಾಣಿಸುತ್ತಿದ್ದಿಲ್ಲ. ತಮ್ಮ ವಯಸ್ಸಾದ ತಂದೆಗೆ ಎರಡು ಹೊತ್ತಿನ ಊಟ ಕೊಡಲು ಮತ್ತು ಔಷಧಿಯ ಖರ್ಚಿಗಾಗಿ ಹಣ ಕೊಡಲು ಇಬ್ಬರು ಅಣ್ಣ ತಮ್ಮಂದಿರಲ್ಲಿ ಒಂದೇ ಸಮನೆ ಜಗಳ ನಡೆಯುತ್ತಿತ್ತು. ಇದನ್ನೆಲ್ಲ ನೋಡುತ್ತಾ ಅನಾರೋಗ್ಯದಿಂದ ಬಳಲುತ್ತಾ ತಮ್ಮ ಕುರ್ಚಿಯ ಮೇಲೆ ಕುಳಿತಿದ್ದ ಪುರುಷೋತ್ತಮರ ಕಣ್ಣಲ್ಲಿ ಒಂದೇ ಸಮನೆ ಕಣ್ಣೀರು ಬರುತ್ತಿತ್ತು. ಇದು ಇವತ್ತೊಂದಿನದ ಕಥೆಯಾಗಿರಲಿಲ್ಲ. ಯಾವಾಗ ಪುರುಷೋತ್ತಮರು ತಮ್ಮ ಮಕ್ಕಳಿಗೆ ಔಷಧಿ ಮಾತ್ರೆಗಳಿಗೆ ಹಣ ಕೇಳುತ್ತಿದ್ದರೋ ಆಗ ಇಬ್ಬರು ಅಣ್ಣ ತಮ್ಮರು ತಮ್ಮ ತಮ್ಮಲ್ಲಿ ಜಗಳ ಮಾಡುತ್ತಿದ್ದರು ಮತ್ತು ಪುರುಷೋತ್ತಮರಿಗೂ ಬಾಯಿಗೆ ಬಂದಂತೆ ಬೈದಾಡುತ್ತಿದ್ದರು. ಸೊಸೆಯಂದಿರರು ಕೂಡ ಪುರುಷೋತ್ತಮರಿಗೆ ಒಂದು ಹೊತ್ತಿನ ಊಟಕ್ಕೂ ದಿಕ್ಕಿಲ್ಲದಂತೆ ಮಾಡುತ್ತಿದ್ದರು. ಮೈಯಲ್ಲಿ ಅನಾರೋಗ್ಯ ಮೇಲಾಗಿ ಪ್ರತಿದಿನ ಮಕ್ಕಳು ಮತ್ತು ಸೊಸೆಯಂದಿರರ ಚುಚ್ಚು ಮಾತುಗಳನ್ನು ಕೇಳಿ ಕೇಳಿ ಪುರುಷೋತ್ತಮರು ತಮ್ಮ ಮನಸ್ಸಿನಲ್ಲಿ ಇನ್ನು ಮುಂದೆ ಈ ಮನೆಯಲ್ಲಿ ನಾನು ಇರಬಾರದು ಅಂತ ನಿರ್ಣಯಿಸಿಕೊಂಡರು. ಅವರು ಕುರ್ಚಿಯಿಂದ ಎದ್ದು ತಮ್ಮ ರೂಮಿಗೆ ಹೋಗಿ ಎರಡು ಜೊತೆ ಬಟ್ಟೆ ಮತ್ತು ತಮ್ಮ ಪತ್ನಿಯ ಒಂದು ಫೋಟೋವನ್ನು ಒಂದು ಚೀಲದಲ್ಲಿ ಇಟ್ಟುಕೊಂಡು ಮನೆಯಿಂದ ಹೊರಟು ಬಿಟ್ಟರು. ಅವರು ಸ್ವಲ್ಪ ದಿನಗಳ ಹಿಂದೆಯೇ ತಾವು ಇರುವುದಕ್ಕಾಗಿ ಒಂದು ವೃದ್ಧಾಶ್ರಮ ನೋಡಿಕೊಂಡಿದ್ದರು. ಹೀಗೆ ಪುರುಷೋತ್ತಮರು ತಮ್ಮ ಚೀಲವನ್ನು ತೆಗೆದುಕೊಂಡು ಮನೆಯಿಂದ ಹೊರಡುವಾಗ ಇಬ್ಬರು ಗಂಡು ಮಕ್ಕಳು ಮತ್ತು ಸೊಸೆಯಂದಿರರು ಮನೆಯ ಅಂಗಳದಲ್ಲಿಯೇ ನಿಂತಿದ್ದರು. ಮಕ್ಕಳಿಗೆ ಪುರುಷೋತ್ತಮರನ್ನು ಇಷ್ಟು ರಾತ್ರಿ ವೇಳೆಯಲ್ಲಿ ಎಲ್ಲಿಗೆ ಹೊರಟಿದ್ದೀರಿ ಅಂತ ಕೇಳುವ ವ್ಯವಧಾನವೂ ಇರಲಿಲ್ಲ ಮತ್ತು ಅವರನ್ನು ಯಾರೂ ಕೂಡ ತಡೆದು ನಿಲ್ಲಿಸಲಿಲ್ಲ. ಈಗ ಪುರುಷೋತ್ತಮರು ವೃದ್ಧಾಶ್ರಮದಲ್ಲಿ ಇರುತ್ತಾ ಹಲವು ತಿಂಗಳುಗಳೇ ಕಳೆದು ಹೋದವು. ಯಾವ ಮಗನೂ ಕೂಡ ತಮ್ಮ ತಂದೆ ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ತಿಳಿದುಕೊಳ್ಳುವ ಗೋಜಿಗೂ ಹೋಗಲಿಲ್ಲ. ಪುರುಷೋತ್ತಮರದು ಮೊಬೈಲ್ ಫೋನ್ ಇದ್ದರೂ ಕೂಡ ಯಾರೂ ಅವರಿಗೆ ಒಮ್ಮೆಯೂ ಕಾಲ್ ಮಾಡಿ ಹೇಗಿದ್ದೀರಿ, ಎಲ್ಲಿದ್ದೀರಿ ಅಂತ ತಿಳಿದುಕೊಳ್ಳಲಿಲ್ಲ. ಅವರನ್ನು ಹುಡುಕುವ ಯಾವ ಪ್ರಯತ್ನವನ್ನೂ ಮಾಡಲಿಲ್ಲ. ಪುರುಷೋತ್ತಮರ ಹಲವು ಗೆಳೆಯರು ತಮ್ಮ ಮಕ್ಕಳು ಮತ್ತು ಸೊಸೆಯಂದಿರರ ಕಾಟದಿಂದ ಬೇಸತ್ತು ಇದೇ ವೃದ್ಧಾಶ್ರಮದಲ್ಲಿ ತಮ್ಮ ಜೀವನ ನಡೆಸುತ್ತಿದ್ದರು. ಅಲ್ಲಿ ಅವರೂ ಕೂಡ ಮತ್ತಷ್ಟು ಗೆಳೆಯರನ್ನ ಮಾಡಿಕೊಂಡಿದ್ದರು. ಆಶ್ರಮದಲ್ಲಿ ಅವರೆಲ್ಲರೂ ಖುಷಿಯಿಂದ ಸಂತೋಷದಿಂದ ಕಾಲ ಕಳೆಯುತ್ತಾ ಇರುತ್ತಿದ್ದರು. ಇದೇ ಕಾರಣದಿಂದ ಪುರುಷೋತ್ತಮರು ಬೇಗನೆ ತಮ್ಮ ಮನೆ ಮತ್ತು ಮಕ್ಕಳನ್ನ ಮರೆತು ಆ ಆಶ್ರಮದ ವಾತಾವರಣಕ್ಕೆ ಹೊಂದಿಕೊಂಡರು. ಮನೆಯಲ್ಲಿ ಸಿಗದ ಸುಖ ಶಾಂತಿ ಅವರಿಗೆ ವೃದ್ಧಾಶ್ರಮದಲ್ಲಿ ಸಿಗುತ್ತಿತ್ತು. ಏಕೆಂದರೆ ಮನೆಯಲ್ಲಿ ಒಂದೂ ದಿನವೂ ಮಗ ಸೊಸೆಯಂದಿರರು ಪುರುಷೋತ್ತಮರ ವಿಷಯವಾಗಿ ಜಗಳ ಮಾಡದೇ ಇರುತ್ತಿರಲಿಲ್ಲ. ಆದರೆ ಪುರುಷೋತ್ತಮರು ಅವರಿಗೆ ಭಾರವಾಗಿ ಇರಲು ಇಚ್ಛಿಸಿರಲಿಲ್ಲ ಹಾಗೂ ಇಂತಹ ಮಾನಗೆಟ್ಟ ಜೀವನ ನಡೆಸುವುದು ಅವರಿಗೆ ಇಷ್ಟವಿರಲಿಲ್ಲ.
ಅವರ ಪತ್ನಿ ಶಾಂತಲಾ ಬಹಳ ವರ್ಷಗಳ ಹಿಂದೆಯೇ ತೀರಿಕೊಂಡಿದ್ದರು. ಪತ್ನಿ ಇದ್ದಾಗ ಅವಳು ಪುರುಷೋತ್ತಮರನ್ನು ಬಹಳ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಅವರ ಊಟ ಉಪಹಾರದ ಬಗ್ಗೆ ಮತ್ತು ಅವರ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ಮಾಡುತ್ತಿದ್ದಳು. ದಿನದ ಬಹಳಷ್ಟು ಸಮಯ ಪುರುಷೋತ್ತಮರ ಅಕ್ಕಪಕ್ಕದಲ್ಲಿಯೇ ಇರುತ್ತಿದ್ದಳು. ಬಹಳ ಗಮನವಿಟ್ಟು ಪುರುಷೋತ್ತಮರಿಗಾಗಿ ಅಡುಗೆ ಮಾಡಿ ಬಡಿಸುತ್ತಿದ್ದಳು. ಯಾವಾಗ ಪತ್ನಿ ತೀರಿಕೊಂಡಳೋ ಆಗಿನಿಂದ ಪುರುಷೋತ್ತಮರನ್ನ ಕಾಳಜಿಯಿಂದ ನೋಡಿಕೊಳ್ಳುವವರು ಯಾರೂ ಇಲ್ಲದಂತಾಯಿತು. ವೃದ್ಧಾಶ್ರಮ ಸೇರಿಕೊಂಡ ನಂತರ ಪುರುಷೋತ್ತಮರಿಗೆ ಯಾವುದಕ್ಕೂ ಕೊರತೆಯಾಗಲಿಲ್ಲ. ಅಲ್ಲಿ ವಯಸ್ಸಾದ ವೃದ್ಧರಿಗೆ ಎಲ್ಲ ಥರದ ಚಿಕಿತ್ಸೆಯನ್ನು ಕೊಡಿಸಲಾಗುತ್ತಿತ್ತು. ಈಗ ಪುರುಷೋತ್ತಮರು ಮಾತ್ರೆ ಔಷಧಿಗಾಗಿ ಯಾರ ಎದುರು ಹಣಕ್ಕಾಗಿ ಕೈ ಚಾಚುವ ಹಾಗೆ ಇರಲಿಲ್ಲ. ಅವರ ಆರೋಗ್ಯ ಮೊದಲಿಗಿಂತಲೂ ಈಗ ಸುಧಾರಿಸಿತ್ತು. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ವೃದ್ಧರು ಯೋಗಾಸನವನ್ನ ಮಾಡುತ್ತಿದ್ದರು. ಒಬ್ಬರಿಗೊಬ್ಬರು ತಮಾಷೆ ಮಾಡುತ್ತಾ ಖುಷಿಯಾಗಿದ್ದರು. ಹೀಗೆ ವೃದ್ಧಾಶ್ರಮದಲ್ಲಿ ಪುರುಷೋತ್ತಮರ ಜೀವನ ಚೆನ್ನಾಗಿ ನಡೆಯುತ್ತಿತ್ತು. ಹೀಗಿರುವಾಗ ಒಂದು ದಿನ ವೃದ್ಧಾಶ್ರಮದ ಮೇಳಿಗೆಯ ಮೇಲೆ ತಮ್ಮ ಗೆಳೆಯ ರಘುರಾಮರೊಂದಿಗೆ ಪುರುಷೋತ್ತಮರು ಮಾತನಾಡುತ್ತಾ ನಿಂತಾಗ ಅವರು ಪುರುಷೋತ್ತಮರ ಕಳೆದು ಹೋದ ಜೀವನದ ಬಗ್ಗೆ ಕೇಳಿದರು. ಆಗ ಪುರುಷೋತ್ತಮರು, ನಾನು ನನ್ನ ಊರಿನ ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಟೀಚರ್ ಆಗಿದ್ದೆ. ಸ್ವಲ್ಪ ವರ್ಷಗಳ ಹಿಂದೆ ನನ್ನ ಪತ್ನಿ ತೀರಿಕೊಂಡಳು. ನನಗೆ ಇಬ್ಬರು ಮಕ್ಕಳು, ಇಬ್ಬರು ಗಂಡು ಮಕ್ಕಳು. ನಾನು ಮತ್ತು ನನ್ನ ಪತ್ನಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಜೀವನದಲ್ಲಿ ಬಹಳ ಸಂಘರ್ಷ ಮಾಡಿದ್ದೆವು. ನನಗೆ ಸಹಾಯವಾಗಲೆಂದು ನನ್ನ ಪತ್ನಿ ಮನೆಯಲ್ಲಿಯೇ ಇದ್ದು ಹೊಲಿಗೆ ಕೆಲಸ ಮಾಡುತ್ತಿದ್ದಳು. ಒಮ್ಮೆಮ್ಮೆ ಅವಳು ನಿದ್ದೆಗೆಟ್ಟು ಬೆಳಗಿನವರೆಗೂ ಹೊಲಿಗೆ ಕೆಲಸ ಮಾಡುತ್ತಿದ್ದಳು. ಸ್ಕೂಲಿನ ಜೊತೆಗೆ ನಾನು ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಹೇಳುತ್ತಿದ್ದೆ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಅವರ ಶಿಕ್ಷಣಕ್ಕಾಗಿ ಮತ್ತು ಸಮಾಜದಲ್ಲಿ ಅವರನ್ನು ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡಲು ನಾವಿಬ್ಬರು ಪತಿ ಪತ್ನಿ ಬೆವರು ಹರಿಸಿ ದುಡಿಯುತ್ತಿದ್ದೆವು. ಅವರು ಚೆನ್ನಾಗಿ ಕಲಿತು ವಯಸ್ಸಾದ ಮೇಲೆ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಅಂತ ಆಶಾ ಗೋಪುರವನ್ನೇ ಕಟ್ಟಿಕೊಂಡಿದ್ದೆವು. ಅದಕ್ಕಾಗಿ ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ದೆವು. ಸ್ವಲ್ಪ ಕಾಲದ ನಂತರ ಒಬ್ಬೊಬ್ಬರಂತೆ ಇಬ್ಬರ ಮದುವೆಯನ್ನು ಮಾಡಿದೆವು. ಮನೆಗೆ ಇಬ್ಬರು ಸೊಸೆಯಂದಿರರು ಬಂದರು. ಮದುವೆಯಾಗಿ ಹೊಸದಾಗಿ ಸೊಸೆಯಂದಿರರು ಮನೆಗೆ ಬಂದಾಗ ನನ್ನ ಪತ್ನಿಗೆ ತುಂಬಾ ಖುಷಿಯಾಗಿತ್ತು. ಸಮಯ ಕಳೆದಂತೆ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಅಚಾನಕ್ಕಾಗಿ ಒಂದು ದಿನ ನನ್ನ ಪತ್ನಿಗೆ ಎದೆಯಲ್ಲಿ ನೋವು ಕಾಣಿಸಿಕೊಂಡಿತು. ಅದೇ ಸಮಯದಲ್ಲಿ ಅವಳು ನನ್ನನ್ನು ಒಂಟಿಯಾಗಿ ಬಿಟ್ಟು ಕೈಲಾಸ ಸೇರಿಕೊಂಡಳು. ಅವಳು ಹೋದ ನಂತರ ನನ್ನ ಆರೋಗ್ಯ ಹದಗೆಟ್ಟಿತ್ತು. ನನಗೆ ಬಿ ಪಿ ಶುಗರ್ ಕಾಯಿಲೆ ಕಾಡತೊಡಗಿತು. ಅದಕ್ಕಾಗಿ ನಾನು ನನ್ನ ನೌಕರಿಯನ್ನು ಬಿಟ್ಟೆ ಮತ್ತು ಟ್ಯೂಷನ್ ಹೇಳುವುದನ್ನು ಬಿಟ್ಟೆ. ನನ್ನ ಪತ್ನಿ ಹೋದ ನಂತರ ನನ್ನ ಮಕ್ಕಳು ಮತ್ತು ಸೊಸೆಯಂದಿರರು ನನ್ನೊಂದಿಗೆ ತುಂಬ ಕೆಟ್ಟದಾಗಿ ನಡೆದುಕೊಳ್ಳಲು ಪ್ರಾರಂಭಿಸಿದರು. ನಾನು ಇರಲು ಒಂದು ಹಳೆಯ ರೂಮನ್ನು ಕೊಟ್ಟರು. ಸೊಸೆಯಂದಿರರಿಗೆ ನನ್ನ ಒಂದೊಂದು ಕೆಲಸ ಮಾಡುವುದಕ್ಕೂ ದುಸ್ತಾರವಾಯಿತು. ಎರಡು ರೊಟ್ಟಿ ಕೊಡಲು ನನಗೆ ತುಂಬ ಅಪಮಾನ ಮಾಡುತ್ತಿದ್ದರು ಮತ್ತು ಇದೇ ವಿಷಯವಾಗಿ ತಮ್ಮ ತಮ್ಮ ಪತಿಯರೊಂದಿಗೆ ಜಗಳ ಮಾಡುತ್ತಿದ್ದರು. ಇನ್ನು ಮುಂದೆ ನಿಮ್ಮ ತಂದೆಯನ್ನು ನೋಡಿಕೊಳ್ಳಲು ನಮ್ಮಿಂದ ಆಗುವುದಿಲ್ಲ.
ಪೂರ್ತಿ ದಿನ ಅವರು ಕೈಲಾಗದವರ ಥರ ಬೆಡ್ ಮೇಲೆ ಬಿದ್ದಿರುತ್ತಾರೆ. ಮೇಲಾಗಿ ನಮಗೆ ಕುಳಿತಲ್ಲಿಯೇ ಕುಳಿತು ಆಜ್ಞೆ ಮಾಡುತ್ತಾರೆ ಅಂತ ನನ್ನ ಬಗ್ಗೆ ತಮ್ಮ ಪತಿಯರೊಂದಿಗೆ ಜಗಳ ಮಾಡುತ್ತಿದ್ದರು. ಮಕ್ಕಳಿಗೆ ನನ್ನ ಔಷಧಿ ಮಾತ್ರೆಗಳಿಗೆ ಹಣ ಕೇಳಿದರೆ ಒಬ್ಬರಿಗೊಬ್ಬರು ಜಗಳ ಮಾಡುತ್ತಾ ನನಗೂ ಕೂಡ ಕೆಟ್ಟ ಶಬ್ದಗಳಿಂದ ನಿಂದಿಸುತ್ತಿದ್ದರು. ದೊಡ್ಡ ಮಗ ನನಗೆ, ಅಪ್ಪ, ನನಗೆ ನಿಮ್ಮ ಔಷಧಿ ಮಾತ್ರೆಗಳಿಗೆ ಹಣ ಕೊಡುವಷ್ಟು ಮತ್ತು ಪ್ರತಿದಿನ ನಿಮ್ಮನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಷ್ಟು ಆದಾಯವಿಲ್ಲ. ನೀವು ಬರೀ ನನ್ನದೇ ರಕ್ತ ಹೀರುತ್ತೀರಿ. ಒಮ್ಮೆಯಾದರೂ ನಿಮ್ಮ ಸಣ್ಣ ಮಗನ ಹತ್ತಿರ ಹಣಕ್ಕಾಗಿ ಕೈಚಾಚಿ ಅಂತ ಹೇಳುತ್ತಿದ್ದ. ಆಗ ಸಣ್ಣ ಮಗ, ಅಣ್ಣ, ನನ್ನ ಹತ್ತಿರ ಹಣದ ಮರವಿದೆ ಅಂತ ತಿಳಿದಿದ್ದೀಯೇನೋ? ನನಗೂ ಹೆಂಡತಿ ಮಕ್ಕಳಿಲ್ಲವೇ? ವಯಸ್ಸಾದ ಇವರನ್ನು ನಾನೇ ನೋಡಿಕೊಳ್ಳಬೇಕೆ ಅಂತ ಕೇಳುತ್ತಿದ್ದ. ಮಕ್ಕಳ ಇಂತಹ ಮಾತು ಕೇಳಿ ಕೇಳಿ ನನ್ನ ಹೃದಯವೇ ಒಡೆದು ಚೂರಾಗುತ್ತಿತ್ತು. ಇಬ್ಬರು ಮಕ್ಕಳು ಸೇರಿ ಒಬ್ಬ ವಯಸ್ಸಾದ ತಂದೆಯನ್ನ ನೋಡಿಕೊಳ್ಳಲು ಆಗುತ್ತಿರಲಿಲ್ಲ ಅವರಿಗೆ. ಮಕ್ಕಳಿಗೆ ಭಾರವಾಗಬಾರದೆಂದು ನಾನು ಮತ್ತೆ ಸ್ಕೂಲಿಗೆ ಪಾಠ ಹೇಳಲು ಹೋಗಬೇಕು ಅಂದುಕೊಂಡು ಒಂದೆರಡು ದಿನ ಸ್ಕೂಲಿಗೂ ಹೋದೆ. ಆದರೆ ಅಚಾನಕ್ಕಾಗಿ ಮತ್ತೆ ನನ್ನ ಆರೋಗ್ಯ ತುಂಬ ಕೈಕೊಟ್ಟಿತು. ಮಕ್ಕಳು ಔಷಧಿ ಕೊಡಿಸಲು ಆಗುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದರು. ನಾನು ಸ್ವಲ್ಪ ದೂರ ನಡೆದರೂ ನನಗೆ ಗಾಬರಿ ಅನಿಸುತ್ತಿತ್ತು. ಕೈಕಾಲುಗಳು ನಡುಗುತ್ತಿದ್ದವು. ನನ್ನ ಸಲುವಾಗಿ ಮನೆಯಲ್ಲಿ ತುಂಬಾ ಜಗಳಗಳಾಗುತ್ತಿದ್ದವು. ಅದಕ್ಕಾಗಿ ನನಗೆ ಜೀವನವೇ ಸಾಕಾಗಿ ಹೋಗಿತ್ತು. ನನ್ನ ಮನೆಯಲ್ಲಿಯೇ ನನಗೆ ಇರಲು ಸಾಕಾಗಿ ಹೋಗಿತ್ತು. ಒಮ್ಮೆಮ್ಮೆ ನನ್ನ ಮನಸ್ಸು ನನ್ನ ಪತ್ನಿಯ ಬಳಿಗೆ ಹೋಗಿಬಿಡಬೇಕು ಅಂತ ಅನಿಸುತ್ತಿತ್ತು. ಬದುಕುವ ಯಾವ ಆಸೆಯೂ ನನಗೆ ಇರಲಿಲ್ಲ. ಆದರೆ ಈ ಶರೀರದಿಂದ ಆತ್ಮ ಬಿಡುಗಡೆ ಮಾಡಬೇಕಲ್ಲ. ಯಾವ ಯಾವ ದಿನ ನಾನು ಮನೆಯಿಂದ ಆಚೆ ಬಂದೆನೋ ಆ ದಿನವೂ ನನ್ನ ಔಷಧಿ ಮಾತ್ರೆಗಳಿಗೆ ಮತ್ತು ನನ್ನ ಎರಡು ಹೊತ್ತಿನ ರೊಟ್ಟಿಗಾಗಿ ನನ್ನ ಇಬ್ಬರು ಮಕ್ಕಳ ನಡುವೆ ಜೋರಾದ ಜಗಳ ನಡೆಯಿತು. ಸ್ವಂತ ಮಕ್ಕಳು ಮತ್ತು ಸೊಸೆಯಂದಿರರು ನನಗೆ ಬಹಳ ಕೆಟ್ಟದಾಗಿ ಬೈದರು. ನಾನು ಆ ದಿನವೇ ನಿರ್ಧಾರ ಮಾಡಿಕೊಂಡೆ, ಇಂತಹ ಮಕ್ಕಳ ಜೊತೆ ಇರುವುದಕ್ಕಿಂತ ರಸ್ತೆ ಬದಿ ಭಿಕ್ಷೆ ಬೇಡಿಯಾದರೂ ಬದುಕಬೇಕು ಅಂತ. ನಾನು ಎಷ್ಟೋ ದಿನಗಳ ಹಿಂದೆಯೇ ಈ ವೃದ್ಧಾಶ್ರಮದಲ್ಲಿ ಇರಬೇಕು ಅಂತ ಯೋಚಿಸಿದ್ದೆ. ಅದೇ ದಿನ ನಾನು ಇಲ್ಲಿ ಬಂದು ಇರಲು ನಿರ್ಧಾರ ಮಾಡಿದೆ ಮತ್ತು ಇಲ್ಲಿ ಬಂದು ಸೇರಿಕೊಂಡೆ. ಆ ದಿನದಿಂದ ಇಲ್ಲಿಯವರೆಗೂ ನನ್ನ ಯಾವುದೇ ಮಗ ನನಗೆ ಫೋನ್ ಮಾಡಿ ಅಪ್ಪ ಎಲ್ಲಿದ್ದೀಯಾ, ಹೇಗಿದ್ದೀಯಾ ಅಂತ ಒಮ್ಮೆಯೂ ವಿಚಾರಿಸಿಲ್ಲ. ಏಕೆಂದರೆ ಈಗ ನಾನು ಅವರಿಗೆ ಭಾರವಾಗಿದ್ದೇನೆ. ಅವರಿಗೆ ನನ್ನ ಅವಶ್ಯಕತೆ ಮುಗಿದಿದೆ. ಇರಲಿ, ನನಗೂ ಈಗ ಅವರ ಅವಶ್ಯಕತೆ ಇಲ್ಲ. ನಾನು ಈ ಆಶ್ರಮದಲ್ಲಿ ಸುಖವಾಗಿದ್ದೇನೆ ಮತ್ತು ಸಂತೋಷದಿಂದ ನನ್ನ ಜೀವನ ಕಳೆಯುತ್ತಿದ್ದೇನೆ. ನಾನು ಮತ್ತು ನನ್ನ ಪತ್ನಿ ಅವರಿಗಾಗಿ ಎಷ್ಟೆಲ್ಲ ಮಾಡಿದೆವು, ಅದರ ಬದಲಾಗಿ ಅವರಿಂದ ನಮಗೆ ಎಳ್ಳಷ್ಟು ಸುಖ ಸಿಗಲಿಲ್ಲ ಅಂತ ಹೇಳಿ ಮುಗಿಸುವಾಗ ಪುರುಷೋತ್ತಮರ ಕಣ್ಣಲ್ಲಿ ನೀರು ಬರುತ್ತಿತ್ತು. ಇಂದು ರಘುರಾಮರು ಪುರುಷೋತ್ತಮರ ಹಳೆಯ ನೆನಪನ್ನ ಕೆಣಕಿದ್ದಕ್ಕೆ ಅವರ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಅವರು ಸುಮ್ಮನೆ ಅಲ್ಲಿಂದ ತಮ್ಮ ರೂಮಿಗೆ ಹೋಗಿಬಿಟ್ಟರು. ಒಂದಿನ ಪುರುಷೋತ್ತಮರು ಸೈನ್ಸ್ ಮತ್ತು ಮ್ಯಾಥ್ಸ್ ವಿಷಯವನ್ನು ಚೆನ್ನಾಗಿ ಬೋಧನೆ ಮಾಡುತ್ತಾರೆ ಅಂತ ಆ ವೃದ್ಧಾಶ್ರಮದ ಮ್ಯಾನೇಜರ್ಗೆ ತಿಳಿಯಿತು. ಆಗ ಅವರು ಪುರುಷೋತ್ತಮರನ್ನು ತಮ್ಮ ಚೇಂಬರ್ಗೆ ಕರೆಸಿಕೊಂಡು, ಪುರುಷೋತ್ತಮರೇ, ನೀವು ಮೊದಲು ಟೀಚರ್ ನೌಕರಿ ಮಾಡುತ್ತಿದ್ದೀರಿ ಮತ್ತು ಸೈನ್ಸ್ ಮ್ಯಾಥ್ಸ್ ವಿಷಯವನ್ನು ತುಂಬ ಚೆನ್ನಾಗಿ ಹೇಳಿಕೊಡುತ್ತಿದ್ದೀರಿ ಅಂತ ಕೇಳಿದ್ದೇನೆ. ನೀವು ನಿಮ್ಮ ಟೀಚಿಂಗ್ ಅನ್ನು ಮುಂದುವರಿಸಬೇಕು ಅಂತ ನನ್ನ ಅನಿಸಿಕೆ. ನೀವು ಶಿಕ್ಷಣ ಕೊಡಲು ಸಿದ್ಧರಿದ್ದರೆ ನಾನು ಒಂದು ಸ್ಕೂಲ್ನವರೊಂದಿಗೆ ಮಾತನಾಡುತ್ತೇನೆ. ನೀವು ಹೆಚ್ಚಿಗೆ ಏನು ಮಾಡಬೇಕಾಗಿಲ್ಲ. ನಿಮಗೆ ಎಲ್ಲ ಅನುಕೂಲಗಳನ್ನು ಮಾಡಿಕೊಡುತ್ತೇವೆ. ನಿಮಗೆ ಹೋಗಿ ಬರುವ ಯಾವ ತೊಂದರೆಯೂ ಆಗುವುದಿಲ್ಲ. ನಿಮ್ಮನ್ನು ಕರೆದುಕೊಂಡು ಹೋಗಿ ಬರುವ ಜವಾಬ್ದಾರಿ ನಮ್ಮದು. ಈ ಮಾತನ್ನು ಕೇಳಿದ ಪುರುಷೋತ್ತಮರಿಗೆ ತುಂಬ ಖುಷಿಯಾಯಿತು. ಏಕೆಂದರೆ ಅವರು ತುಂಬ ಸ್ವಾಭಿಮಾನಿ ವ್ಯಕ್ತಿಯಾಗಿದ್ದರು. ಏಕೆಂದರೆ ಈಗ ಅವರ ಆರೋಗ್ಯವು ತುಂಬ ಚೆನ್ನಾಗಿತ್ತು. ಅವರು ಖುಷಿಯಿಂದ ಆ ಕೆಲಸವನ್ನು ಒಪ್ಪಿಕೊಂಡರು. ಅವರು ಮಾರನೆಯ ದಿನವೇ ತಮ್ಮ ರಿಸ್ಯೂಮ್ ತಯಾರಿಸಿ ಸ್ಕೂಲಿಗೆ ಕೊಟ್ಟರು. ಅದೇ ಸ್ಕೂಲಿನಲ್ಲಿ ವೃದ್ಧಾಶ್ರಮದ ಮ್ಯಾನೇಜರರ ಪತ್ನಿಯೂ ಟೀಚರ್ ಆಗಿದ್ದರು. ಪುರುಷೋತ್ತಮರಿಗೆ ಆ ಸ್ಕೂಲಿನಲ್ಲಿ ಸೈನ್ಸ್ ಮತ್ತು ಮ್ಯಾಥ್ಸ್ ಟೀಚರ್ ಅಂತ ನೇಮಕ ಮಾಡಿಕೊಂಡರು. ಅದು ದೊಡ್ಡ ಹೆಸರಾಂತ ಮತ್ತು ಪ್ರೈವೇಟ್ ಸ್ಕೂಲ್ ಆಗಿತ್ತು. ಈಗ ಆ ಸ್ಕೂಲಲ್ಲಿ ಶಿಕ್ಷಣ ಕೊಡುತ್ತಿದ್ದ ಪುರುಷೋತ್ತಮರಿಗೆ ತಿಂಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಂಬಳ ಸಿಗುತ್ತಿತ್ತು. ಪುರುಷೋತ್ತಮರ ಆತ್ಮವಿಶ್ವಾಸ ಈಗ ಇನ್ನೂ ಹೆಚ್ಚಾಯಿತು. ಅವರಿಗೆ ತಮಗಾಗಿ ಹಣ ಖರ್ಚು ಮಾಡಲಿಕ್ಕೆ ಯಾವ ಅವಶ್ಯಕತೆಯೂ ಇರಲಿಲ್ಲ. ಏಕೆಂದರೆ ಅವರಿಗೆ ಬೇಕಾದ ಎಲ್ಲ ಅವಶ್ಯಕತೆಗಳು ವೃದ್ಧಾಶ್ರಮದಲ್ಲಿ ದೊರೆಯುತ್ತಿತ್ತು. ಅವರು ದುಡಿದ ಹಣದಲ್ಲಿ ಒಂದಷ್ಟು ತಮ್ಮಲ್ಲಿ ಇಟ್ಟುಕೊಂಡು ಉಳಿದಿದ್ದನ್ನು ವೃದ್ಧಾಶ್ರಮದ ಅವಶ್ಯಕತೆಗೆ ಕೊಟ್ಟು ಬಿಡುತ್ತಿದ್ದರು. ಒಂದು ದಿನ ಸ್ಕೂಲಿನ ಮುಂದೆ ಅನೇಕ ಜನ ಲಾಟರಿ ಟಿಕೆಟ್ ಖರೀದಿಸುತ್ತಿದ್ದರು. ಪುರುಷೋತ್ತಮರು ಕೂಡ ಒಂದು ಸಾವಿರ ರೂಪಾಯಿ ಕೊಟ್ಟು ಲಾಟರಿ ಟಿಕೆಟನ್ನು ಖರೀದಿಸಿ ತಮ್ಮ ಫಾರ್ಮ್ ತುಂಬಿಕೊಟ್ಟರು. ಅವರು ತಮ್ಮ ವಿಳಾಸದಲ್ಲಿ ಆ ವೃದ್ಧಾಶ್ರಮದ ಹೆಸರನ್ನು ಬರೆದರು. ಒಂದು ವಾರದ ನಂತರ ಪುರುಷೋತ್ತಮರು ತಮ್ಮ ಮಿತ್ರರೊಂದಿಗೆ ಕುಳಿತು ಚಹಾ ಕುಡಿಯುತ್ತಿದ್ದರು. ಆ ದಿನ ಸ್ಕೂಲಿಗೂ ರಜೆ ಇತ್ತು. ಎಂದಿನಂತೆ ಆಶ್ರಮದ ಮ್ಯಾನೇಜರರು ಅಂದು ಬೆಳಗ್ಗೆ ನ್ಯೂಸ್ ಪೇಪರ್ ಓದುವಾಗ ಅದರಲ್ಲಿ ಪುರುಷೋತ್ತಮರ ಫೋಟೋ ಮತ್ತು ಅವರು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಲಾಟರಿಯಿಂದ ಗೆದ್ದಿದ್ದಾರೆ ಅಂತ ಪ್ರಕಟಣೆಯಾಗಿತ್ತು. ಇದನ್ನು ಕೇಳಿದ ಪುರುಷೋತ್ತಮರು ಮತ್ತು ವೃದ್ಧಾಶ್ರಮದ ಎಲ್ಲ ಜನರು ಬಹಳ ಖುಷಿಪಟ್ಟರು ಮತ್ತು ಎಲ್ಲರೂ ಸೇರಿ ಪುರುಷೋತ್ತಮರಿಗೆ ಶುಭಾಶಯಗಳನ್ನು ತಿಳಿಸಿದರು. ಸ್ವಲ್ಪ ಸಮಯದ ನಂತರ ಪುರುಷೋತ್ತಮರಿಗೆ ಒಂದು ಫೋನ್ ಕಾಲ್ ಬರುತ್ತದೆ. ಅದರಿಂದ ಲಾಟರಿ ಕಂಪನಿಯವರು ತಮಗೆ ಹಣದ ರಾಶಿಯನ್ನ ಕೊಡಲು ವೃದ್ಧಾಶ್ರಮಕ್ಕೆ ಬರುವುದು ತಿಳಿಯುತ್ತದೆ. ಅಲ್ಲಿ ಪುರುಷೋತ್ತಮರ ಮಕ್ಕಳು ಮತ್ತು ಸೊಸೆಯರು ನ್ಯೂಸ್ ಪೇಪರಲ್ಲಿ ಪುರುಷೋತ್ತಮರನ್ನ ಅವರ ಫೋಟೋದೊಂದಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಟರಿಯಿಂದ ಗೆದ್ದಿದ್ದಾರೆ ಅನ್ನುವ ಸುದ್ದಿಯನ್ನು ನೋಡಿದಾಗ ಇಬ್ಬರು ಮಕ್ಕಳಿಗೆ ತಲೆ ತಿರುಗಿದಂತಾಯಿತು. ಕುತೂಹಲದಿಂದ ಪೇಪರನ್ನು ನೋಡಿದ ಅವರ ಪತ್ನಿಯರ ತೆರೆದ ಕಣ್ಣುಗಳು ತೆರೆದೇ ಇದ್ದವು. ಆಗ ಪೇಪರಲ್ಲಿ ವೃದ್ಧಾಶ್ರಮದಲ್ಲಿ ಇರುವಂತಹ ವೃದ್ಧ ಪುರುಷೋತ್ತಮರು ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಟರಿ ಹಣ ಗೆದ್ದಿದ್ದಾರೆ ಅಂತ ಬರೆದದ್ದನ್ನು ನೋಡಿ ತಮ್ಮ ಕಣ್ಣುಗಳನ್ನು ತಾವೇ ನಂಬದಾದರು. ಆ ಪತ್ರಿಕೆಯಲ್ಲಿ ಆ ವೃದ್ಧಾಶ್ರಮದ ವಿಳಾಸವನ್ನು ಪ್ರಕಟಣೆ ಮಾಡಲಾಗಿತ್ತು. ಪುರುಷೋತ್ತಮರ ಇಬ್ಬರು ಗಂಡು ಮಕ್ಕಳು ತಮ್ಮ ಪತ್ನಿಯರನ್ನ ಕರೆದುಕೊಂಡು ವೃದ್ಧಾಶ್ರಮಕ್ಕೆ ಬಂದು ತಲುಪಿದರು. ಆಗ ಪುರುಷೋತ್ತಮರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಲಾಟರಿ ಕಂಪನಿಯವರು ಕೊಡುತ್ತಿದ್ದರು.
ಅದೇ ಸಮಯಕ್ಕೆ ಪುರುಷೋತ್ತಮರ ಇಬ್ಬರು ಗಂಡು ಮಕ್ಕಳು ಒಮ್ಮೆಲೆ ಅವರ ಎದುರಿಗೆ ಬಂದು ನಿಂತರು. ಆಗ ಅವರು, ಅರೆ ಅಪ್ಪಾಜಿ, ನೀವು ಇಷ್ಟು ದಿನ ಎಲ್ಲಿದ್ದೀರಿ? ನಾವು ನಿಮ್ಮನ್ನು ಬಹಳ ಹುಡುಕಿದೆವು. ನೀವಂತೂ ಇಪ್ಪತ್ತೈದು ಲಕ್ಷ ಹಣದ ಲಾಟರಿ ಗೆದ್ದು ಅದ್ಭುತ ಕೆಲಸ ಮಾಡಿದ್ದೀರಿ. ನಿಮ್ಮಿಂದ ಇನ್ನು ಮೇಲೆ ಹಣದ ಮಳೆಯೇ ಸುರಿಯಲಿದೆ. ನಡಿರಿ, ನಾವು ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದೇವೆ ಅಂತ ಪುರುಷೋತ್ತಮರ ಮುಂದೆ ಬಂದು ಅವರ ಕೈ ಹಿಡಿದು ಹೇಳಿದರು. ಆಗ ಪುರುಷೋತ್ತಮರು ತಮ್ಮ ಮಕ್ಕಳಿಂದ ಕೈ ಕೊಸರಿಕೊಂಡು ವ್ಯಂಗ್ಯವಾಗಿ ನಗುತ್ತಾ, ಮಕ್ಕಳೇ, ನನ್ನ ಆರೋಗ್ಯ ಸರಿ ಇಲ್ಲದಾಗ ನೀವು ನನ್ನನ್ನು ಕೈ ಬಿಟ್ಟಿರಿ. ಇಂದು ನಿಮ್ಮ ತಂದೆಯನ್ನು ಇಷ್ಟೊಂದು ಹಣದೊಂದಿಗೆ ನೋಡಿ ಕೈ ಹಿಡಿಯಲು ಬಂದಿದ್ದೀರಾ ಅಂತ ಕೇಳಿದಾಗ ಅವರ ದೊಡ್ಡ ಸೊಸೆ, ಅರೇ ಮಾವನವರೇ, ನಾವೆಲ್ಲೇ ನಿಮ್ಮನ್ನು ಮನೆ ಬಿಟ್ಟು ಹೋಗಲು ಹೇಳಿದ್ದೀವಿ, ನೀವೇ ಸ್ವತಃ ಮನೆ ಬಿಟ್ಟು ಬಂದಿರಿ ಅಂತ ಹೇಳಿದಳು. ಆಗ ಪುರುಷೋತ್ತಮರು, ಹೌದು ಸೊಸೆ, ಮನೆಯನ್ನ ಬಿಟ್ಟು ನಾನೇ ಸ್ವತಃ ಬಂದಿದ್ದು. ಏಕೆಂದರೆ ನನಗೆ ಕೊಡುವ ಎರಡು ಹೊತ್ತಿನ ಊಟವೂ ನಿನಗೆ ಭಾರವಾಗಿತ್ತು. ನನ್ನ ಔಷಧಿ ಮಾತ್ರೆಗೆ ನಿಮ್ಮ ಹತ್ತಿರ ಹಣವಿರಲಿಲ್ಲ. ಮತ್ತೆ ನಾನಾಗ ಏನು ಮಾಡಲಿ? ಅದಾದ ನಂತರವೂ ನೀವು ನನ್ನನ್ನು ಒಮ್ಮೆಯೂ ಹುಡುಕುವ ಗೋಜಿಗೆ ಹೋಗಲಿಲ್ಲ. ಮತ್ತು ಇಂದು ಈ ಲಾಟರಿ ಹಣ ನಿಮ್ಮನ್ನು ಇಲ್ಲಿಯವರೆಗೂ ಎಳೆದುಕೊಂಡು ಬರುವಂತೆ ಮಾಡಿದೆ. ಇಲ್ಲದಿದ್ದರೆ ನೀವು ಇನ್ನೂವರೆಗೂ ನಾನಿರುವ ವಿಳಾಸ ತಿಳಿದುಕೊಳ್ಳುವ ಕೆಲಸ ಮಾಡುತ್ತಿದ್ದಿಲ್ಲ ಅಂತ ಹೇಳಿದಾಗ ಮಕ್ಕಳು ಮತ್ತು ಸೊಸೆಯಂದಿರರು, ನೀವು ಇಷ್ಟೊಂದು ಹಣ ಇಟ್ಟುಕೊಂಡು ಏನು ಮಾಡುತ್ತೀರಿ ಅಂತ ಪುರುಷೋತ್ತಮರ ಮೇಲೆ ಸ್ವಲ್ಪ ಜೋರು ಮಾಡುತ್ತಾ, ಅಪ್ಪಾಜಿ, ಇದರಲ್ಲಿ ಕೆಟ್ಟದ್ದೇನಾಗಿದೆ? ನಾವು ನಿಮ್ಮ ಮಕ್ಕಳು ಮತ್ತು ಸೊಸೆಯಂದಿರು ಇದ್ದೇವೆ. ನಿಮಗೆ ಲಾಟರಿ ಹತ್ತಿದೆ ಇದೆ, ಆದ್ದರಿಂದ ಅದರಲ್ಲಿ ನಮ್ಮ ಹಕ್ಕು ಕೂಡ ಇದೆ. ಈ ಹಣವನ್ನು ನಮ್ಮ ಕೈಗೆ ಕೊಡಿರಿ. ನೀವು ಈಗಲೇ ಮನೆಗೆ ಬಂದು ಈ ಹಣವನ್ನ ನಮ್ಮಿಬ್ಬರಿಗೂ ಅರ್ಧ ಅರ್ಧ ಮಾಡಿಕೊಡಿರಿ ಅಂತ ಇಬ್ಬರು ಮಕ್ಕಳು ಒಂದೇ ಸ್ವರದಲ್ಲಿ ಹೇಳಿದರು. ಮತ್ತು ಮತ್ತಷ್ಟು ಮುಂದೆ ಹೋಗಿ ಪುರುಷೋತ್ತಮರನ್ನು ಜಬರ್ದಸ್ತಿ ಮಾಡತೊಡಗಿದರು. ಈಗ ಪುರುಷೋತ್ತಮರ ತಾಳ್ಮೆಯ ಕಟ್ಟೆ ಒಡೆದು ಮಕ್ಕಳ ಮೇಲೆ ತುಂಬಾ ಸಿಟ್ಟು ಬಂದಿತು. ಕೂಡಲೇ ಅವರು ಇಬ್ಬರು ಮಕ್ಕಳಿಗೆ ಎರಡೆರಡು ಕಪಾಳಕ್ಕೆ ಏಟು ಹಾಕಿ, ಮಾನಗೆಟ್ಟ ಮಕ್ಕಳೇ, ನಿಮ್ಮ ತಂದೆ ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ನಿಮಗೆ ಅವರ ಚಿಂತೆಯಾಗಲಿಲ್ಲ. ನನ್ನ ಔಷಧಿಗಾಗಿ ನಿಮ್ಮೆದುರಿಗೆ ಒಂದೊಂದು ಪೈಸೆಗಾಗಿ ನಾನು ಕೈ ಚಾಚುವಂತೆ ಮಾಡಿದ್ದೀರಿ. ಆದರೆ ನೀವು ನನಗೆ ಬಾಯಿಗೆ ಬಂದಂತೆ ಬೈದಾಡುತ್ತಿದ್ದೀರಿ. ನಿಮ್ಮ ಕಿರುಕುಳದಿಂದಲೇ ನಾನು ನನ್ನ ಮನೆ ಬಿಟ್ಟು ಹೊರಗೆ ಬರುವಂತೆ ಆಯಿತು ಅಂತ ಹೇಳುತ್ತಾ ತಮ್ಮ ಮಕ್ಕಳ ಕಾಲರ್ ಹಿಡಿದು, ಇಲ್ಲಿಂದ ಮರ್ಯಾದೆಯಿಂದ ಹೊರಗೆ ಹೋಗಿ. ನಿಮಗೆ ಈ ಲಾಟರಿ ಹಣದಲ್ಲಿ ಒಂದು ಪೈಸೆಯನ್ನು ಕೊಡುವುದಿಲ್ಲ. ನಾನು ಮತ್ತು ನನ್ನ ಪತ್ನಿ ನಿಮ್ಮನ್ನ ಓದಿಸಿ ದೊಡ್ಡವರನ್ನಾಗಿ ಮಾಡಿದ್ದೇವೆ, ಅದೇ ಸಾಕು ನಿಮಗೆ. ನನಗೆ ಬಂದ ಲಾಟರಿ ಹಣವೆಲ್ಲ ಈ ವೃದ್ಧಾಶ್ರಮಕ್ಕೆ ಮೀಸಲು ಇರುತ್ತದೆ. ಅದರಲ್ಲಿ ನಿಮಗೆ ಯಾವುದೇ ಹಕ್ಕಿಲ್ಲ. ನೀವು ಹೆಚ್ಚಿಗೆ ನಾಟಕ ಮಾಡಿದರೆ ಈಗಿಂದೀಗಲೇ ಪೊಲೀಸರನ್ನ ಕರೆಯಿಸಿ ನೀವು ಜೀವನ ಪೂರ್ತಿ ನೆನಪಿಡುವಂತೆ ಮಾಡುತ್ತೇನೆ ಅಂತ ತುಂಬಾ ಸಿಟ್ಟಿನಿಂದ ಹೇಳಿದರು. ದುರಾಸೆಯ ಮಕ್ಕಳು ಮತ್ತು ಸೊಸೆಯಂದಿರರಿಗೆ ಪೊಲೀಸರ ಹೆಸರು ಕೇಳಿದ ತಕ್ಷಣ ಮೈಯಲ್ಲಿನ ಕೊಬ್ಬೆಲ್ಲ ಇಳಿದು ಹೋಯಿತು.
ಆಗ ವೃದ್ಧಾಶ್ರಮದ ಮ್ಯಾನೇಜರರು ಪುರುಷೋತ್ತಮರ ಮಕ್ಕಳು ಮತ್ತು ಸೊಸೆಯಂದಿರರಿಗೆ ಸಿಟ್ಟಿನಿಂದ ತುಂಬಾ ಬೈದಾಡಿದರು. ಇಬ್ಬರು ಗಂಡು ಮಕ್ಕಳಿದ್ದರೂ ನಿಮಗೆ ಒಬ್ಬ ವೃದ್ಧ ತಂದೆಯನ್ನ ನೋಡಿಕೊಳ್ಳಲು ಆಗಲಿಲ್ಲ. ಆದರೆ ಇಂದು ಅವರಿಗೆ ಲಾಟರಿ ಲಭಿಸಿದ ಸುದ್ದಿ ಕೇಳಿ ಓಡಿ ಬಂದಿದ್ದೀರಿ. ಇಂದು ಅವರ ನೆನಪಾಗಿದೆ ನಿಮಗೆ. ಅವರು ಇಂದು ಯಾರ ಅವಲಂಬನೆ ಇಲ್ಲದೆ ಬದುಕುತ್ತಿದ್ದಾರೆ. ಅವರು ಇಂದು ತಮ್ಮ ಹೊಟ್ಟೆ ತುಂಬುವಷ್ಟು ದುಡಿದು ಇನ್ನೊಬ್ಬರ ಹೊಟ್ಟೆಯನ್ನು ತುಂಬಿಸುತ್ತಿದ್ದಾರೆ ಅನ್ನುತ್ತಾ ವೃದ್ಧಾಶ್ರಮದ ಗಾರ್ಡ್ಗೆ ಒಂದು ಜೋರಾದ ಆವಾಜನ್ನು ಹಾಕಿದರು. ಗಾರ್ಡ್ಗಳು ಬಂದು ಪುರುಷೋತ್ತಮರ ಮಕ್ಕಳು ಮತ್ತು ಸೊಸೆಯಂದಿರನ್ನು ಅಲ್ಲಿಂದ ಹೊರಗೆ ತಳ್ಳುತ್ತಾ ನಡೆದರು. ಅವರು ಅಲ್ಲಿಂದ ಸಪ್ಪೆ ಮುಖ ಮಾಡಿಕೊಂಡು ತಮ್ಮ ಮನೆಗೆ ಹೋದರು. ಪುರುಷೋತ್ತಮರು ತಮ್ಮ ಲಾಟರಿಯ ಹಣದಿಂದ ವೃದ್ಧಾಶ್ರಮದಲ್ಲಿರುವ ಎಲ್ಲ ವೃದ್ಧರ ರೂಮುಗಳಿಗೂ ಒಂದೊಂದು ಕೂಲರ್ ಹಾಕಿಸಿದರು. ಜೊತೆಗೆ ಎಲ್ಲರಿಗೂ ಎರಡೆರಡು ಜೊತೆ ಹೊಸ ಬಟ್ಟೆಗಳನ್ನು ಕೊಡಿಸಿದರು. ಅವರು ತಮ್ಮ ಲಾಟರಿಯ ಹಣದಲ್ಲಿ ಉಳಿದ ಹಣವನ್ನು ವೃದ್ಧಾಶ್ರಮದ ಅಭಿವೃದ್ಧಿಗೆ ಮೀಸಲಿಟ್ಟರು. ವೃದ್ಧಾಶ್ರಮದಲ್ಲಿ ಯಾವುದೇ ವಸ್ತುವಿನ ಕೊರತೆಯಾದರೂ ಆ ಹಣದಿಂದ ಅದನ್ನು ಪೂರೈಸಲಾಗುತ್ತಿತ್ತು. ಇಂದು ಪುರುಷೋತ್ತಮರು ತಮ್ಮ ಮನೆಯಲ್ಲಿ ನಡೆಸಿದ ಜೀವನಕ್ಕಿಂತ ವೃದ್ಧಾಶ್ರಮದಲ್ಲಿ ತಮ್ಮ ವಯಸ್ಸಿನ ವೃದ್ಧರೊಂದಿಗೆ ಸುಖ ಹಾಗೂ ಸಂತೋಷದ ಜೀವನ ನಡೆಸುತ್ತಿದ್ದರು. ವೃದ್ಧಾಶ್ರಮದಲ್ಲಿ ಇದ್ದರೂ ಕೂಡ ಇಂದು ಅವರಿಗೆ ಯಾವುದೇ ಕೊರತೆಯೂ ಇರಲಿಲ್ಲ. ಸ್ನೇಹಿತರೆ, ವಯಸ್ಸಾದ ಪುರುಷೋತ್ತಮರನ್ನು ಮಕ್ಕಳು ಮತ್ತು ಸೊಸೆಯರು ನೋಡಿಕೊಳ್ಳದಾದಾಗ ಪುರುಷೋತ್ತಮರು ತೆಗೆದುಕೊಂಡ ನಿರ್ಧಾರ ಮತ್ತು ಅವರು ವೃದ್ಧಾಶ್ರಮಕ್ಕೆ ಮಕ್ಕಳು ಬಂದಾಗ ಅವರೊಂದಿಗೆ ನಡೆದುಕೊಂಡ ರೀತಿ ಸರಿಯಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.